ಗುರು ಇವನೇ ಸತ್ಯ ಗುರು, ನಿತ್ಯ ಗುರು ಒಬ್ಬನೇ, ಧರ್ಮ ಗುರು, ದೈವ ಗುರು ಒಬ್ಬನೇ, ಶಿವನೊಬ್ಬನೇ. ಶಂಕರ ಮುರಹರ ಶಂಭೋ ಮಂಜುನಾಥ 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 ಮಂಜುನಾಥ.
ಇನ್ನೊಂದು ವಿಶೇಷವಾದಂತಹ ಎಂ ಡಿ ಆನಂದ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಆ ಶ್ರೀ ಚನ್ನಬಸವೇಶ್ವರ ಜನ್ನ ಬಸವಶ್ರೀ ಪ್ರಶಸ್ತಿಗೆ ಪಾತ್ರರಾಗಿ ಇವರು ಆ ರಾಜ್ಯ ಮಟ್ಟದ ಪ್ರಶಸ್ತಿ ಹುಲ್ಲೂರಿಗೆ ಅವರು ತೆರಳಿದ್ದಾರೆ. ಅವರಿಗೆ ಎಲ್ಲ ಮಹಾಲಿಂಗಪುರದ ಆ ಅವರ ಅಭಿಮಾನಿಗಳಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಏರ್ಪಡಿಸ್ ಹೇಳ್ತಾ, ಈ ಒಂದು ಕಲೆಗೆ ಮೆಚ್ಚಿ ನಮ್ಮ ಸಿ ಎಂ ಹುರಕಡ್ಲಿ ಫೌಂಡೇಶನ್ ಮುಖ್ಯಸ್ಥರಾಗಿರ್ತಕ್ಕಂಥ ಚನ್ನಬಸವ ಹುರಕಡ್ಲಿ ಅವರು ಅವರಿಗೆ ಐದುನೂರ ಒಂದು ರೂಪಾಯಿಗಳ ಕಾಣಿಕೆಯನ್ನ ನೀಡಿದ್ದಾರೆ. ಅವರು ದಯವಿಟ್ಟು ಸ್ವೀಕರಿಸಬೇಕು. ಅದರಂತೆ ಆ ಅಜ್ಜವರು ಆ ಆತನಿಗೆ ಅವರಿಗೆ ಆ ಇಲ್ಲಿ ಸನ್ಮಾನವನ್ನು ಮಾಡಿ ಅವರಿಗೆ ಆಶೀರ್ವದಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ, ಇನ್ನಷ್ಟು ಅವರ ಕಲೆ ಮುಂದುವರಿಲಿ, ಆಯುರಾರೋಗ್ಯ ಸಂಪತ್ತು ಎಲ್ಲವೂ ಅವರಿಗೆ ದೊರಕಲಿ ಅಂತ ಹೇಳಿ ಆ ವಿನಂತಿಸ್ಕೊಳ್ತಾ, ಧನ್ಯವಾದಗಳು ಮತ್ತೊಮ್ಮೆ ಎಂ ಡಿ ಆನಂದ್ ಇವರಿಗೆ. ಅತ್ಯಂತ ಸುಶ್ರಾವ್ಯವಾಗಿ ಅವರು ಹಾಡಿರ್ತಕ್ಕಂಥ ಈ ಪ್ರಾರ್ಥನೆ. ಇನ್ನು ಮುಂದೆ ಇಲ್ಲಿ ಸ್ವಾಗತದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸತಕ್ಕಂತಹ ಸಿದ್ಧಾರೂಢ ಮಠದ ಪೀಠಾಧಿಪತಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಬಸವಾನಂದ ಮಹಾ ಸಾರಿ ಸಹಜಾನಂದ ಅಪ್ಪಗಳವರನ್ನ ಈ ಮೂಲಕ ಸಿ ಎಂ ಹುರಕಡ್ಲಿ ಹಾಗೂ ಎಲ್ಲ ಫೌಂಡೇಶನ್ ಪರವಾಗಿ ಮತ್ತು ಎಲ್ಲ ಸದ್ಭಕ್ತರ ಪರವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದಾನೆ.
ಆಮೇಲೆ ಆ ಇಂದಿನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರುಬಸವಾನಂದ ಮಹಾಸ್ವಾಮಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ಸದ್ಭಕ್ತರ ಪರವಾಗಿ ಹಾಗೂ ಸಿ ಎಂ ಫೌಂಡೇಶನ್ ಪರವಾಗಿ ಅವರನ್ನ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾದ ಆದಂತಹ ಎಲ್ಲ ಅವರಿವರೆನ್ನದೇ ಎಲ್ಲರನ್ನೂ ಒಟ್ಟಿಗೆ ನಾನು ಇಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಹಾಗೂ ಸಿ ಎಂ ಹುರಕಡ್ಲಿ ಫೌಂಡೇಶನ್ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ವೇದಿಕೆಯ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಹಾಗೂ ಶಿವರಾತ್ರಿಗಳು ಎಲ್ಲ ಸದ್ಭಕ್ತರು, ನೀವು ಇರಲಿಲ್ಲ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಅಷ್ಟು ಶೋಭೆ ಬರೋದಿಲ್ಲ. ಯಾಕಂತಂದ್ರೆ ಆ ನೀವು ಭಕ್ತಿಯ ಪರಕಾಷ್ಠೆ ಇರ್ತಕ್ಕಂಥವ್ರು. ಅದಕ್ಕೆ ಆ ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಸಿ ಎಂ ಫೌಂಡೇಶನ್ ಪರವಾ ಫೌಂಡೇಶನ್ ಪರವಾಗಿ, ಹುರಕಡ್ಲಿ ಫೌಂಡೇಶನ್ ಪರವಾಗಿ ಹಾಗೂ ಎಲ್ಲ ಎಲ್ಲರ ಪರವಾಗಿ ನಿಮ್ಮನ್ನು ಕೂಡ ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶರಣ ಶರಣೀಯರಿಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ಮುಂದೆ ಅದರಂತೆ ಪತ್ರಕರ್ತ ಮಂಡಳಿಯು ಹಾಗೂ ನಮ್ಮ ಮನವಾಡಿ ಅವರು ಕೂಡ ಏನು ಇಲ್ಲಿ ರನ್ ಟಿವಿ ಆಮೇಲೆ ಟೆಲಿ ಟೆಲಿಕಾಸ್ಟ್ ಮಾಡ್ತಕ್ಕಂಥ ಮನವಾಡಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರನ್ನೂ ನಾನು ಅವರಿವರೆನ್ನದೇ ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ದಯವಿಟ್ಟು ಚಂದ್ರು ಮೋರೆ ಅವರು ಇಲ್ಲಿ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನು ಮಾಲಾರ್ಪಣೆ ಮಾಲಾರ್ಪಣೆ ಕಾರ್ಯಕ್ರಮ, ಇಂದಿನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಹಜಾನಂದ ಶ್ರೀಗಳವರಿಗೆ ನಮ್ಮ ಹುರಕಡ್ಲಿ ಫೌಂಡೇಶನ್ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಚಂದ್ರಸು ಎಂ ಹುರಕಡ್ಲಿ ಅವರಿಂದ ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅದರಂತೆ ಎರಡನೇದಾಗಿ ಇಂದಿನ ನೇತೃತ್ವವನ್ನು ವಹಿಸತಕ್ಕಂಥ ಶ್ರೀ ಗುರುಬಸವಾನಂದ ಶ್ರೀಗಳಿಗೆ ಶ್ರೀಗಳಿಗೆ ಶ್ರೀ ಗೋವಿಂದಗೌಡ ಪಾಟೀಲ್ ಇವರು ಮಾಲಾರ್ಪಣೆ ಮಾಡ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಶ್ರೀ ಗೋವಿಂದಗೌಡ ಪಾಟೀಲ್ ಅವರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮವರಾದಂಥ ಡಾಕ್ಟರ್ ಸತೀಶ್ ವಾಸನ್ ಇವರನ್ನ ಶ್ರೀ ಬಸವರಾಜ್ ಗಿರಿಸಾಗರ್ ಅವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಬಸವರಾಜ್ ಗಿರಿಸಾಗರ್.
ಮುಂಜಾನೆ ಯೋಗವನ್ನ ಹೇಳಿಕೊಡ್ತಕ್ಕಂಥ ಯೋಗ ಶಿಕ್ಷಕರು ಆಗಿರ್ತಕ್ಕಂಥ ಡಾಕ್ಟರ್ ವಿನಾಯಕ ಹಳ್ಳಿಯವರಿಗೆ ಶ್ರೀ ಸಂತೋಷ್ ಮಾನ್ಸೆಟ್ಟಿ ಅವರು ಬಂದು ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಸಂತೋಷ್ ಮಾನ್ಸೆಟ್ಟಿ ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಇನ್ನು ಮುಂದೆ ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಶ್ರೀಮತಿ ಮತ್ತು ಸಹೋದರಿ ಸವಿತಾ ಚಂದ್ರಬಸವ ಹುರಕಡ್ಲಿ ಅವರಿಗೆ ಶ್ರೀಮತಿ ಶಿರೋಳ್ ಅವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ಶಿರೋಳ್ ಅವರು. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ತಾಯವ್ವ ಪಾಟೀಲ್ ಸಾಕಿ ನಾಗರಾಳ್ ಇವರಿಗೆ ಶ್ರೀಮತಿ ತೇಲಿ ಅವರು ಬಂದು ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಶ್ರೀಮತಿ ತೇಲಿ ಅವರಿಗೆ. ಇನ್ನು ಮುಂದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ಅನಿಲ್ ಕುಮಾರ್ ಬಳ್ಳು ಇವರಿಗೂ ಸಾಕಿನ್ ಮಾಲಿಂಪುರ್ ಇವರನ್ನ ಶ್ರೀಮತಿ ಬಂಡಿಯವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಇನ್ನು ಮುಂದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಶ್ರೀಶೈಲಪ್ಪ ಉಳ್ಳಾಗಡ್ಡಿ ಅವರ ಅವರಿಗೆ ಅವರಿಗೆ ಆ ಶ್ರೀ ಬಸವರಾಜ್ ಗಿರಿಸಾಗರ್ ಅವರು ಬಂದು ಶ್ರೀಶೈಲಪ್ಪ ಉಳ್ಳಾಗಡ್ಡಿ ಅವರಿಗೆ ಶ್ರೀ ಬಸವರಾಜ್ ಗಿರಿಸಾಗರ್ ಅವರು ಬಂದು ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾವಯವ ಕೃಷಿ ರೈತರಾಗಿರ್ತಕ್ಕಂಥ ನಾಗರಾಳದ ಶ್ರೀ ಆರ್ ಪಿ ಪಾಟೀಲ್ ರವರನ್ನ ಇವರಿಗೆ ಶ್ರೀ ಮಲ್ಲಪ್ಪ ಕಿರ್ಕಿ ಅವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾರಿಗೆ?
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪತ್ರ ನೀಡ್ತಾ ಇರ್ತಕ್ಕಂಥ ಯೋಗ ಗುರುಗಳು ಕೂಡ ಹೌದು ಸಿದ್ದುಗೌಡ ಪಾಟೀಲ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಚನ್ನಪಣ್ಣ ಪಟ್ಟಣಶೆಟ್ಟಿ ಅವರಿಗೆ ಶ್ರೀ ಸಿದ್ದಪ್ಪ ಬಡಿಗೇರ್ ಅವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸಬೇಕಂತ ಹೇಳಿ ಅವರಿಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಶ್ರೀ ಅರವಿಂದ್ ಮಾಲ್ಬಸ್ಲಿ ಅವರನ್ನ ಶ್ರೀ ತಕ್ಕಣ್ಣವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಟಕ್ಕಣ್ಣವರು ಶ್ರೀ ಅರವಿಂದ್ ಮಾಲ್ಬಸ್ಲಿ ಅವರಿಗೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಕೆರೂರ್ ಅವರಿಗೆ ಕುಮಾರ ಮನೋಳಿ ಅವರ ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಈರಪ್ಪ ಕಡ್ಕೋಳ್ ಅವರನ್ನ ಶ್ರೀ ಕೊಲ್ಲೂರ್ ಮಠ ಕೊಲ್ಲೂರ್ ಮಠ ಅವರು ಬಂದು ಆ ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಲ್ಕಾರ್ಜುನಪ್ಪ ಶ್ರೀಯುತ ಮಲ್ಲಿಕಾರ್ಜುನಪ್ಪ ಹನಗಂಡಿ ಅವರನ್ನ ಶ್ರೀ ಗಂಗಯ್ಯ ಹಿಟ್ಟಿನಮಠ ಅವರು ಬಂದು ಮಾಲಾರ್ಪಣೆ ಮಾಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಬದಲಾಗಿ ಶ್ರೀ ಚಂದ್ರಸು ಹುರಕಡ್ಲಿ ಅವರು ಅವರನ್ನು ಮಾಲಾರ್ಪಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ರನ್ ಟಿವಿಯ ಸಂಚಾಲಕರಾಗಿರ್ತಕ್ಕಂಥ ರಾಜು ನಾವಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ ಅರ್ಬನ್ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥ ಬೀಳೂರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಇದು ಅತ್ಯಂತ ದೊಡ್ಡದಾದ ಮಾಲಾರ್ಪಣೆ ಕಾರ್ಯಕ್ರಮ. ಆ ಎಲ್ಲರನ್ನ ಮತ್ತೊಮ್ಮೆ ನಾನು ಆ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಮಹನೀಯರನ್ನ ಮತ್ತೊಮ್ಮೆ ಸಿ ಎಂ ಹುರಕಡ್ಲಿ ಫೌಂಡೇಶನ್ ಪರವಾಗಿ ನಾನು ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನಮ್ಮ ಆತ್ಮೀಯ ಸರ್ ಮತ್ತು ನಮ್ಮ ತೇದಾಳಕ್ಕೆ T C I T I teacher ಅಂತ ನಮ್ಮ ಮಾಂತೇಶ್ ಪನ್ಸಲ್ಕರ್ ಸರ್ಗೆ ನಮ್ಮ ಶ್ರೀ ಮರಗೋಡಿ ಫೌಂಡೇಶನ್ ನಾವೇ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ. ನಮ್ಮ ಪನ್ಸಲ್ಕರ್ ಸರ್ ಮಾಡ್ಬೇಕು.
ಮುಂದುವರ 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 ಪೂರ್ತಿ ಮುಂದುವರ ಪೂರ್ತಿ ಮುಂದುವರಿ. ಇರ್ಲಿ
ನಮ್ಮ ಇಂದಿನ ಸೌಂಡ್ ವ್ಯವಸ್ಥೆ ಮಾಡಿದಂತ ಬಿದಿರಿ ಅವರಿಗೆ ಸಂತೋಷ್ ಮಾಡ್ಸಿಟ್ಟಿ ಅವರು ಲಾಸ್ಟ್ ಕೊನೆಯದೈತಿ.
ಮುಂದುವರಣ. ಹಾಂ, ಹೋರಿ ಅದೇ ಅಲ್ಲೇ ಅಲ್ಲೇ ಅಂದ್ರೆ ಸಂತು ಸ್ವಲ್ಪ ಸರಿ.
ಬಿದಿರಿಯವರು, ಶಿವಾನಂದ ಬಿದಿರಿಯವರು ಅತ್ಯಂತ ಸುಚಾರವಾಗಿ ಅದರಂತೆ ಸಿ ಎಂ ಹುರಕಡ್ಲಿ ಫೌಂಡೇಶನ್ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಚನ್ನಬಸವ ಹುರಕಡ್ಲಿ ಅವರಿಗೆ ಮಂಜುನಾಥ್ ಕೊಣ್ಣೂರವರು ಮಾಲಾರ್ಪಣೆ ಮಾಡಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಇಂದಿನ ಸಭೆಯನ್ನ ಉದ್ದೇಶಿಸಿ ನಮ್ಮ ಡಾಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ವಾಸನ್ ಅವರು.
ಆ, ನಮಸ್ಕರಿಸುತ್ತಾ, ಸೊ ಇವತ್ತು ಒಂದು ಶುಭ ದಿನ ಅಂತಾನೆ ಹೇಳ್ಬೋದು. ಆ, ಬಿಕಾ- ಆ, ಆ, ಗುರುಗಳು ಆ, ತುಂಬಾ ದೂರದಿಂದ ಬಂದು ಆ, ನಮ್ಮ ಮಹಾಲಿಂಗಪುರ ಆ, ಜನತೆಗೆ ಆರೋಗ್ಯ ಹಾಗೂ ಉಪವಾಸದ ಆ, ಅರಿವನ್ನು ಮೂಡಿಸೋಕೆ ಬಂದಿದ್ದಾರೆ. ಸೊ ಇವತ್ತು ನಾನು ಉಪವಾಸ ಅಂದ ತಕ್ಷಣ, ಸೊ ಆಯುರ್ವೇದ ಶಾಸ್ತ್ರದಲ್ಲಿ ಉಪವಾಸಕ್ಕೆ ಯಾವ ರೀತಿ ಮಹತ್ವ ಇದೆ ಹಾಗೂ ಆಹಾರ ಯಾವ ರೀತಿ ಇರಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನನ್ನ ಕಡೆಯಿಂದ ಹೇಳ್ತೇನೆ. ಅದಾದ್ಮೇಲೆ ಆ, ಗುರುಗಳಿಂದ ನಾವು ಕೇಳೋಣ. ಸೊ ಲಂಘನ, ಉಪವಾಸನ ಆಯುರ್ವೇದ ಶಾಸ್ತ್ರದಲ್ಲಿ ಲಂಘನ ಅಂತ ಕರೀತಾರೆ. ಲಂಘನ ಅಂದ್ರೆ ಲಂಘನಂ ಪರಮೌಷಧಂ. ಸೊ ಎಲ್ಲಾ ಔಷಧಗಳಲ್ಲಿ ಶ್ರೇಷ್ಠವಾದ ಔಷಧಿ ಅಂತಂದ್ರೆ ಲಂಘನ ಅಥವಾ ಉಪವಾಸ. ಆ ಸೊ ಇದು ನಾವು W H O, World Health Organization ಆಗಿರ್ಬೋದು, ಆ, ವಿಶ್ವ ಆರೋಗ್ಯ ಸಂಸ್ಥೆಯಿಂದನೂ ಆ, ಇದು ಪರಿಣಿತಿ ಹೊಂದಿದೆ. ಆ, ಉಪವಾಸ ಮಾಡುವುದರಿಂದ ಕ್ಯಾನ್ಸರ್ ಇರ್ತಕ್ಕಂಥ ಕ್ಯಾನ್ಸರ್ ಆಗಿರ್ಬೋದು, ಏಡ್ಸ್ ಆಗಿರ್ಬೋದು ಅಥವಾ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರಿತೀವಿ. ಸೊ ಇಮ್ಯುನಿಟಿ ಕನ್ಸರ್ನ್ಡ್ ಕಾಯಿಲೆಗಳಾಗಿರ್ಬೋದು, ಇವೆಲ್ಲಕ್ಕೂ ಒಳ್ಳೆ ಚಿಕಿತ್ಸೆ ಇದೆ. ಸೊ ಲಂಘನದಲ್ಲಿ ಬಹಳ ವೆರೈಟಿ ಬರುತ್ತೆ. ದಶವಿಧ ಲಂಘನ ಅಂತ ಕರಿತೀವಿ. ಹತ್ತು ರೀತಿಯಲ್ಲಿ ಉಪವಾಸ ಮಾಡ್ಬೋದು.
ಸೊ ಉಪವಾಸದಲ್ಲಿ ಸೊ ಶಾಸ್ತ್ರ ಹೇಳುವ ಪ್ರಕಾರ ಉಪವಾಸ, ಉಪ ಇತಿ ವಾಸ. ಸೊ ಉಪ ಅಂದ್ರೆ ಸಮೀಪ, ನಿಯರ್, ವಾಸ ಅಂದ್ರೆ ಸ್ಥಳ ಇರ್ತಕ್ಕಂಥದ್ದು. ಸೊ ದೇವರ ಹತ್ರ ಕೂತು ನಾವು ಇರೋದು ಅದು ಒಂದು ರೀತಿ ಉಪವಾಸ. ಹಾಗೂ ಆಹಾರ ರೂಪಿ ಉಪವಾಸ ಅಂದ್ರೆ ಆಹಾರವನ್ನ ಕಡಿಮೆ ಮಾಡಿ ಆಹಾರದಲ್ಲಿಯ ಸೆಲೆಕ್ಟಿವ್ ಫುಡ್ ಅಂತ ಕರಿತೇವೆ. ಯಾವ ರೀತಿ ಆಹಾರ ತಗೋಬೇಕು, ಯಾವ ರೀತಿ ಆಹಾರ ತೆಗೆದುಕೊಳ್ಳಬಾರದು, ಈ ರೀತಿಯ ಒಂದು ಆಹಾರ ರೀತಿ ಉಪವಾಸ ಮಾಡೋದು ಎರಡು ರೀತಿ ಬರುತ್ತೆ. ಸೊ ದೇವಸ್ಥಾನದಲ್ಲಿ ದೇವರ ಹತ್ರ ಕೂತು ಆ, ಇರೋದು ಅದೊಂದು ರೀತಿ ಉಪವಾಸ ಆದ್ರೆ, ಸೊ ಆರೋಗ್ಯಕ್ಕೋಸ್ಕರ ಆಹಾರದಲ್ಲಿ ಯಾವುದನ್ನ ಸೇವನೆ ಮಾಡಬೇಕು, ಯಾವುದನ್ನ ಬಿಡಬೇಕು ಅನ್ನೋದು ಇನ್ನೊಂದು ರೀತಿ ಉಪವಾಸ. ಆ ಸೊ ನಾವು ಭಗವದ್ಗೀತೆಯಲ್ಲಿ ಈ ಶ್ಲೋಕ ನೋಡಕ ಹೇಳ್ತೀವಿ, ಆ ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತ ಹೇಳಿ. ಸೊ ಆಹಾರ ಶುದ್ಧಿ ಆಗೋದ್ರಿಂದ ಸತ್ವ ಶುದ್ಧಿ ಆಗುತ್ತೆ. ಸತ್ವ ಅಂದ್ರೆ ಮನಸ್ಸು. ಸೊ ನಾವು ಇಲ್ಲಿ ಮೂರು ರೀತಿಯ ಆಹಾರ ಬರುತ್ತೆ, ಸಾತ್ವಿಕ ಆಹಾರ, ತಾಮಸಿಕ ಆಹಾರ ಹಾಗೂ ರಾಜಸಿಕ ಆಹಾರ ಅಂತ ಹೇಳಿ. ಸೊ ನಾವು ದಿನನಿತ್ಯ ಸಾತ್ವಿಕ ಆಹಾರನ ಸೇವನೆ ಮಾಡ್ಬೇಕಾಗತ್ತೆ. ಸೊ ಸಾತ್ವಿಕ ಆಹಾರ ಅಂತಂದ್ರೆ ಸೊ ನಾವೀಗ ನಾನ್ ವೆಜ್ ಆಗಿರ್ಬೋದು, ಅಥವಾ ಈ ಆ, ಬೆಳ್ಳುಳ್ಳಿ ಆಗಿರ್ಬೋದು, ಅಥವಾ ಆ, ಈರುಳ್ಳಿ ಆಗಿರ್ಬೋದು, ಉಳ್ಳಾಗಡ್ಡಿ, ಸೊ ಆಮೇಲೆ ಸ್ಪೈಸಿ ಫುಡ್ ಆಗಿರ್ಬೋದು, ಅಥವಾ ಇನ್ನೊಬ್ಬರಿಗೆ ಹಾನಿ ಆಗ್ತಕ್ಕಂಥ ಆಹಾರ ಆಗಿರ್ಬೋದು, ಅಥವಾ ನಾವು ಫಾಸ್ಟ್ ಫುಡ್ ಅಂತ ಕರಿತೀವಿ. ಸೊ ಹಿಂಗೆಲ್ಲ ನಾವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಇದು ನಾವು ಆ, ರಾಜಸಿಕ ಆಹಾರದಲ್ಲಿ ವಿಂಗಡಣೆ ಆಗತ್ತೆ. ಸೊ ನಾವು ಸಾತ್ವಿಕ ಆಹಾರ ತೆಗೆದುಕೊಳ್ಳೋದ್ರಿಂದ ನಮ್ಮ ಮನಸ್ಸು ಸಾತ್ವಿಕ ಕಡೆ ಹೋಗುತ್ತೆ. ಸೊ ನೀವು ನೋಡ್ಬೋದು, ಈಗ ಯಾರ್ಯಾರು ನಾನ್ ವೆಜ್ ಸೇವನೆ ಮಾಡ್ತಿರ್ತಾರೆ ಅವರು ಮನಸ್ಥಿತಿನೂ ಸ್ವಲ್ಪ ಕುರಿನ ಕಡೆ ಹೋಗುತ್ತೆ. ಸೊ ಯಾವುದೇ ಒಂದು ಆ, ಸ್ಥಿತಿಯನ್ನ ಅವರು ಮೋಸ್ಟ್ ಪ್ರಾಬಬ್ಲಿ ನೆಗೆಟಿವ್ ಕಡೆನೇ ಯೋಚನೆ ಮಾಡ್ತಾರೆ. ಸೊ ಸಾತ್ವಿಕ ಆಹಾರ ತೆಗೆದುಕೊಳ್ಳೋದು ಈಗ ಗುರೂಜಿ ಆಗಿರ್ಬೋದು ಅಥವಾ ಒಳ್ಳೊಳ್ಳೆ ಆ, ಮಹರ್ಷಿಗಳಾಗಿರ್ಬೋದು, ಅವ್ರು ನಿತ್ಯವಾಗಿ ಸಾತ್ವಿಕ ಆಹಾರ ತಗೊಳ್ಳೋದ್ರಿಂದ ಅವರ ಮನಸ್ಸು ಸಾತ್ವಿಕವಾಗಿರುತ್ತೆ, ಅವರು ಮಾತಾಡುವಂಥ ಭಾಷೆಯೂ ಸಾತ್ವಿಕ ರೀತಿ ಹೋಗುತ್ತೆ. ಸೊ ಇದೇ ರೀತಿ ಸೊ ಆಹಾರ ಆ, ಮನಸ್ಸಿನ ಮೇಲೂ ಬಹಳ ತುಂಬಾ ಪರಿಣಾ ಪರಿಣಾಮ ಬೀರುತ್ತೆ. ಸೊ ಮನಃಶುದ್ಧಿ ಆಗಬೇಕು ಅಂದ್ರೆ ಅಥವಾ ಶರೀರ ಶುದ್ಧಿ ಆಗಬೇಕಂತಂದ್ರೆ ಆಹಾರ ತುಂಬಾ ಆ, ಮಹತ್ವಪೂರ್ಣವಾಗಿ ಕಾರ್ಯ ಮಾಡುತ್ತೆ. ಸೊ ಸಾಧ್ಯ ಆದ್ರೆ ಆ, ಆ, ವಾರದಲ್ಲಿ ಒಂದು ದಿನ ಉಪವಾಸ ಇರೋಕೆ ಎಲ್ಲರೂ ಪ್ರಯತ್ನ ಪಡೋಣ. ಇಲ್ಲ ಅಂತಂದ್ರೆ ನಮ್ಮ ಶಾಸ್ತ್ರ ಹೇಳಿರುವ ಹಾಗೆ ಏಕಾದಶಿ ತಿಂಗಳಿಗೆ ಒಂದಿನ ಆದ್ರೂ ಉಪವಾಸ ಮಾಡಿ. ಕಂಪ್ಲೀಟ್ ಆಗಿ ಉಪವಾಸ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಆ, ಆಹಾರ ರೂಪಿ ಉಪವಾಸ, ಸ್ವಲ್ಪ ಒಂದು ಹೊತ್ತು ಊಟ ಮಾಡಿ ಇನ್ನು ಎರಡು ಹೊತ್ತು ಉಪವಾಸ ಮಾಡಿ, ಇಲ್ಲ ಅಂದ್ರೆ ದ್ರವರೂಪಿ ಉಪವಾಸ, ಓನ್ಲಿ ಲಿಕ್ವಿಡ್ ಫುಡ್ ಅಂತ ಒಂದು ಉಪವಾಸ ಮಾಡಕ್ ಪ್ರಯತ್ನ ಮಾಡಿ. ಉಪವಾಸ ಲಂಘನಂ ಪರಮೌಷಧಂ ಅಂತ ವೇದಗಳಲ್ಲಿ ಹೇಳಿರೋ ಪ್ರಕಾರ ಉಪವಾಸವು ಶ್ರೇಷ್ಠವಾದ ಮೆಡಿಸಿನ್ ಅಂತ ಹೇಳಕ್ ಇಷ್ಟಪಡ್ತೇನೆ. ಇಷ್ಟು ಹೇಳಿ ನನ್ನ ಆ, ಕಿರುಭಾಷಣ ನಾನು ಮುಗಿಸ್ತಿದ್ದೀನಿ. ಸೊ ನನಗೆ ಆ, ಆ, ಒಂದು ಅವಕಾಶ ಮಾಡಿಕೊಡ್ತಕ್ಕಂಥ ಸಿ ಎಂ ಹುರಕಡ್ಲಿ ಫೌಂಡೇಶನ್ಗೆ ಧನ್ಯವಾದ ಹೇಳ್ತೀನಿ. ಸೊ ಒಂದ್ ತಿಂಗಳ ಹಿಂದೆ ಒಂದ್ ತಿಂಗಳ ಹಿಂದೆ ಸರ್ ನಂಗೆ ತುಂಬಾ ಬಹಳ ಕೇಳ್ತಿದ್ರು, ಸರ್ ನಮ್ಮ ಆಸ್ಪತ್ರೆ ಆ, ವಾಸನ ಆಯುರ್ವೇದ ಆಸ್ಪತ್ರೆಯಿಂದ ಏನಾದರೂ ಕಾರ್ಯಕ್ರಮ ಮಾಡಿಕೊಳ್ಳಿ ಅಂತ ಹೇಳಿ. ಅದಕ್ಕೆ ನಾನು ಮತ್ತು ನನ್ನ ಆ, ಸಹೋದ್ಯೋಗಿಗಳಾದ ಡಾಕ್ಟರ್ ವಿನಾಯಕ್ ಹಳ್ಳಿ, ಸೊ ಅವರಿಬ್ಬರು ನಾವು ಮಹಾಲಿಂಗಪುರ್ ದಲ್ಲಿ ವಾಸನ ಆಯುರ್ವೇದ ಆಸ್ಪತ್ರೆಯಲ್ಲಿ ಆ, ಕಾರ್ಯನಿರ್ವಹಿಸ್ತಾ ಇದ್ದು, ಸೊ ಅಲ್ಲಿ ಆ, ಮಹಾಲಿಂಗಪುರ ಜನರಿಗೆ ಆಯುರ್ವೇದ ಹಾಗೂ ಯೋಗದ ಮಹತ್ವವನ್ನು ನಾವು ಆರು ವರ್ಷದಿಂದ ಕೊಡ್ತಾ ಬರ್ತಿದ್ದೇವೆ. ಸೊ ಮಹಾಲಿಂಗಪುರ ಜನರು ಇದರನ್ನ ಸದುಪಯೋಗ ಪಡ್ಕೋಬೇಕಾಗಿ ವಿನಂತಿ. Thank you.
ಧನ್ಯವಾದಗಳು ಡಾಕ್ಟರ್ ಅಂತ ಶ್ರೀಯುತ ವೆಂಕಣ್ಣ ಬಿರಾದರ್ ಅವರಿಗೆ ಮಾಡಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ನೀವು ಜೂಮ್ ಮಾಡ್ಬೇಕಾ? ನೀವು ಹೊರಗೆ ಕ್ಯಾಮ್ರಾ ಬರ್ತಾವ, ಕ್ಯಾಮ್ರಾ.
ಇಂದಿನ ಸಭೆಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ವಾತ್ಸಲ್ಯ ಮೂರ್ತಿಯಾಗಿರ್ತಕ್ಕಂಥ ಮನಗುಂಡಿಯ ಧಾರವಾಡದ ವೈದ್ಯ ಸಂಗಣ್ಣ ಈ ಒಂದು ಪ್ರಾಕೃತಿಕ ಚಿಕಿತ್ಸೆಯ ಸಂಸ್ಥಾಪಕರು ಮತ್ತು ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಸವಾನಂದ ಗುರು ಬಸವಾನಂದ ಮಹಾಸ್ವಾಮಿಗಳವರು ಈ ಸಂದರ್ಭದಲ್ಲಿ ನಮ್ಮನ್ನ ಉದ್ದೇಶಿಸಿ ಮಾತಾಡಬೇಕು. ನಿಮ್ಮ ಮಾತುಗಳನ್ನ, ನಿಮ್ಮ ಪ್ರವಚನವನ್ನ ಕೇಳಲಿಕ್ಕೆ ಬಹಳ ಉತ್ಸುಕರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಅವರಿಗೆ ನಾನು ಈ ವೇದಿಕೆಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಶ್ರೀ ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮೋಕ್ತ ಕಳಾ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ತ್ಯಾಗ ಗುರುವೇ, ಸುಧೀ ಗುರುವೇ, ವಾಚಾ ಗುರುವೇ, ಭವರೋಗ ಶರಣಾದೆ ಬಸವ ಮಹಾ ಗುರು ನಿನಗೆ. ವಿಶ್ವಗುರು ಮಹಾಮಾನವವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮ.
ಬಯಲ್ಕಾಲಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ವಿಶ್ವಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯಮಂದಿರದಲ್ಲಿ ಸ್ಮರಿಸಿ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸಿದ್ಧಾರೂಢ ವಿದ್ಯಾಶ್ರಮದ ಪೀಠಾಧಿಪತಿಗಳಾದಂತಹ ವಿದ್ವಾಂಸರಾದಂತಹ ಪರಮಪೂಜ್ಯ ಸಹಜಾನಂದಪ್ಪಗಳ ಚರಣಾರವಿಂದಗಳಲ್ಲಿ ಶರಣನ್ನು ಸಲ್ಲಿಸಿ, ಇದುವರೆಗೆ ಮಾತನಾಡಿದಂಥ ಡಾಕ್ಟರ್ ಸತೀಶ್ ವಾಸಣ್ಣವರವರೇ, ಈ ಎಲ್ಲ ಕಾರ್ಯಕ್ರಮಗಳಿಗೆ ರೂವಾರಿಯಾದಂತಹ ನಿರೂಪಕರಾದಂತಹ.